ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ 3. ನಿನ್ನೆಯಿಂದ ನೀವು ನನ್ನ ಜವಾಬ್ದಾರಿ. ನೀವು ಜೀವನದಲ್ಲಿ ಸೆಟ್ಲ್ ಆಗೋ ತನಕ ನಾನು ಒಂದು ಹೊತ್ತು ಊಟ ಮಾಡುವುದಿದ್ದರೆ ನಿಮಗೆ ಕೊಟ್ಟೇ ಊಟ ಮಾಡೋದು. Don't worry. ನಿಮ್ಮ ಎಜುಕೇಷನ್ ಕಂಪ್ಲೀಟ್ ಮಾಡೋಕೆ ನನ್ನ ಸಹಾಯ ಅಂತೂ ಖಂಡಿತ ಇದ್ದೇ ಇರುತ್ತೆ ಅವಳಿಗೆ ಭರವಸೆ ನೀಡಿದ ಪ್ರೀತ್. ಈ ರಾತ್ರಿ ಇನ್ನೆಲ್ಲೂ ಹೋಗೋಕಾಗಲ್ಲ ನೀವು. ನನ್ಜೊತೆ ಬನ್ನಿ, ನಮ್ಮ ಮನೇಗೆ ಹೋಗೋಣ. ತನ್ನ ಮನೆಗೆ ಕರೆದೊಯ್ಯುತ್ತಿದ್ದಾನೆ ಸಂಪ್ರೀತ್. ಸಂಹಿತಾಗೆ ತುಂಬಾ ಹಸಿವಾಗುತ್ತಿತ್ತು. ಬಾಯಾರಿಕೆಯೂ ಆಗುತ್ತಿತ್ತು. ಅವಳು ತುಂಬಾ ಬಳಲಿಬಿಟ್ಟಿದ್ದಳು. ಮಾನಸಿಕವಾಗಿ ಜರ್ಜರಿತಳಾಗಿ ಬಿಟ್ಟಿದ್ದಳು. ದೇಹದಲ್ಲಿನ ಶಕ್ತಿಯೆಲ್ಲ ಸೋರಿ ಹೋದಂತಾಗಿತ್ತು ಸಂಹಿತಾಳಿಗೆ. ಕುಡಿಯೋ ನೀರಿದೆಯಾ ಸರ್? ಎಂದು ಕೇಳುತ್ತಾಳೆ ಸಂಹಿತಾ. ಕಾರಲ್ಲಿದೆ, ಕೊಡ್ತೀನಿ ಹೇಳಿದ ಪ್ರೀತ್. ಸಂಹಿತಾಳ ತಮ್ಮ ತಂದುಕೊಟ್ಟ ಬ್ಯಾಗನ್ನು ತೆಗೆದುಕೊಂಡು ಹೊರಟಳು. ಇಬ್ಬರೂ ಕಾರಿನ ಬಳಿ ಬಂದರು. ಕಾರ್ ಹತ್ತಿದ ತಕ್ಷಣ ಅವನು ಒಂದು ಬಾಟಲ್ ನೀರನ್ನು ಅವಳ ಕೈಗಿತ್ತ. Thank you. ನೀರು ಕುಡಿದು ಸ್ವಲ್ಪ ಹಸಿವು ಇಂಗಿಸಿಕೊಂಡಳು ಸಂಹಿತಾ. ಅವಳು ನೀರು ಕುಡಿದ ತಕ್ಷಣ ಅವನು ಅವಳತ್ತ ಬಾಗಿದ. ಸಂಹಿತಾಗೆ ಭಯವಾಗಿ ಹಿಂದೆ ಸರಿದಳು. ಡೋರ್ ಸರಿಯಾಗಿ ಬಿದ್ದಿಲ್ಲ, ಅದಕ್ಕೆ ಹಾಕೋಣ ಅಂತ ಬಾಗಿರೋದು ಅವನು ಹೇಳಿದ. ಅವಳ ಡೋರ್ ಸರಿಯಾಗಿ ಹಾಕಿದ. ಸಂಹಿತಾಳ ಜೀವನದ ಹೊಸ ಪಯಣ ಶುರುವಾಗಿತ್ತು. ಅದು ಸಂಪ್ರೀತ್ನೊಂದಿಗೆ. ಸುಮಾರು ಅರ್ಧ ಗಂಟೆ ಪ್ರಯಾಣ ಮಾಡಿದ ಬಳಿಕ ಅವನ ಮನೆ ಸಿಕ್ಕಿತ್ತು. ಅವರು ಅವನ ಮನೆ ತಲುಪುವಾಗ ಮಧ್ಯರಾತ್ರಿ 12:30 ಗಂಟೆ ಆಗಿತ್ತು. ಇದೇ ನಮ್ಮ ಮನೆ, ಬನ್ನಿ. ಅವನು ಗಾಡಿ ನಿಲ್ಲಿಸಿ ಇಳಿದು ಅವಳನ್ನು ಕರೆದ. ಅವನು ಕರೆಗಂಟೆ ಒತ್ತಲಿಲ್ಲ. ಬದಲಾಗಿ ತನ್ನ ಕೈಯಲ್ಲಿದ್ದ ಕೀಯಿಂದ ಲಾಕ್ ಓಪನ್ ಮಾಡುತ್ತಿದ್ದ. ಅದನ್ನು ಕಂಡಾಗ ಹಿತಾಗೆ ಗಾಬರಿಯಾಯಿತು. ಅಂದರೆ ಈ ಮನೆಯಲ್ಲಿ ಬೇರಾರೂ ಇಲ್ಲವೇ? ನಮ್ಮ ಮನೆ ಎಂದರೆ ಆ ಮನೆಯಲ್ಲಿ ಜನರಿರಬೇಕು, ಇವನೊಬ್ಬನೇ ಇರುವುದೇ? ಅವಳಿಗೆ ದಿಗಿಲಾಯಿತು. ಅವನಲ್ಲಿ ಕೇಳಿದಳು. ಸರ್, ಮನೆಯಲ್ಲಿ ಬೇರೆ ಯಾರೂ ಇಲ್ವಾ? ರಾತ್ರಿ ಹೊತ್ತು ಯುವಕನೊಬ್ಬನೊಂದಿಗೆ ಅವನ ಮನೆಯಲ್ಲಿ ಒಂಟಿಯಾಗಿ ಇರುವುದೆಂದರೆ ಅದಕ್ಕಿಂತ ತಮ್ಮ ಮನೆ ಹೊರಗೆ ಇದ್ದುಕೊಂಡಿದ್ದರೆ ಒಳ್ಳೆಯದಿತ್ತೇನೋ ಅನಿಸಿತ್ತು ಅವಳಿಗೆ. ಅಪರಿಚಿತ ಯುವಕ, ಅಪರಿಚಿತ ಜಾಗ, ಅವನೊಂದಿಗೆ ಇನ್ನು ತನ್ನ ಜೀವನ. ಸಂಪ್ರೀತ್ನೊಂದಿಗೆ ತನಗೆ ಯಾವುದಾದರೂ ಸಂಬಂಧವಿದ್ದರೆ ಪರವಾಗಿಲ್ಲ. ಆದರೆ ಯಾವ ಸಂಬಂಧವೂ ಇಲ್ಲ. ಅವನು ಆಗಲೇ ಲಾಕ್ ಓಪನ್ ಮಾಡಿ ಮನೆಯೊಳಗೆ ಕಾಲಿಟ್ಟಿದ್ದ. ಅವಳತ್ತ ತಿರುಗಿ, ಇಲ್ಲ ಇಲ್ಲಿ ನಾನೊಬ್ಬನೇ ಇರೋದು. ಬನ್ನಿ ಒಳಗೆ ಎಂದು ಅವಳನ್ನು ಕರೆದ. ಅವಳಿಗೆ ಮನೆ ಒಳಗೆ ಹೋಗಬೇಕೋ ಬೇಡವೋ ಎಂಬ ಸಂದಿಗ್ಧ ಉಂಟಾಯಿತು. ಆದ್ದರಿಂದ ಒಳಗೆ ಹೋಗಲಿಲ್ಲ. ಅಲ್ಲೇ ನಿಂತಿದ್ದಳು. ತಾನು ಈ ಹುಡುಗಿಯನ್ನು ರಕ್ಷಿಸಿ ತನ್ನ ಮನೆಯವರೆಗೆ ಕರೆದುಕೊಂಡು ಬಂದಿದ್ದೇನೆ. ಆದರೂ ಹಿತಾ ಅವನ ಮನೆಯೊಳಗೆ ಬಾರದ್ದು ಅವನ ಅಸಮಾಧಾನಕ್ಕೆ ಕಾರಣವಾಯಿತು. ಮನೆಯೊಳಗೆ ಯಾರಾದ್ರೂ ಇದ್ರೆ ಮಾತ್ರ ನೀವು ಮನೆಯೊಳಗೆ ಬರೋದಾ? ಇಲ್ಲ ಅಂದ್ರೆ ಬರೋಲ್ವಾ? ಆಗ ನಿಮ್ಮನೇಲಿ ಅಷ್ಟೊಂದು ಜನ ಇದ್ರು. ಆದರೆ ಯಾರಾದ್ರೂ ನಿಮಗೆ ಆಶ್ರಯ ಕೊಟ್ರಾ? ಇಲ್ಲ ತಾನೆ?
ಈ ಮನೇಲಿ ನಾನೊಬ್ಬನೇ ಇದ್ರೂ ನಿಮಗೆ ಆಶ್ರಯ ಕೊಡೋಕೆ ರೆಡಿ ಇದ್ದೀನಿ. ಬೇಕು ಅಂದ್ರೆ ಬನ್ನಿ, ಇಲ್ಲ ಅಂದ್ರೆ ಹೊರಟು ಹೋಗಿ. ಇನ್ನೊಂದು 5 ನಿಮಿಷ ಟೈಮ್ ಕೊಡ್ತೀನಿ ನಿಮಗೆ. ನೀವು ಮನೆ ಒಳಗೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ಬೇಡ. ಆಯ್ಕೆ ನಿಮಗೆ ಬಿಟ್ಟಿದ್ದೀನಿ. 5 ನಿಮಿಷ ಆದ್ಮೇಲೆ ನಾನು ಬಾಗಿಲು ಹಾಕ್ತಾ ಇದ್ದೀನಿ. ಯಾವುದೇ ಸಂಬಂಧವಿಲ್ಲದ ಹುಡುಗಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ತಪ್ಪು ಆದರೆ ಬೇರೆ ದಾರಿಯಿರಲಿಲ್ಲ ಅವನಿಗೆ. ಪ್ರೀತ್ಗೂ ಸಾಕಾಗಿತ್ತು. ಹಗಲಿಡೀ ದುಡಿದು ಸುಸ್ತಾಗಿದ್ದ. ಹಿತಾಳಿಂದಾಗಿ ಅಲ್ಲಿ ಇಲ್ಲಿ ಸುತ್ತುವುದೇ ಆಗಿಹೋಗಿತ್ತು ಅವನು ಊಟ ಕೂಡ ಮಾಡಿರಲಿಲ್ಲ. ಅವನು ಬಳಲಿದ್ದ. ಅವನು ಮನೆಯೊಳಕ್ಕೆ ಹೊರಟು ಹೋಗಿದ್ದ. ಕೈಯಲ್ಲಿ ಬ್ಯಾಗ್ ಹಿಡಿದ ಸಂಹಿತಾ ಎರಡು ನಿಮಿಷ ಯೋಚನೆ ಮಾಡಿದಳು. ಹೊರಗೆ ನೋಡಿದಳು. ಪೂರ್ತಿ ಕತ್ತಲು. ನಾಯಿಗಳು ಬೊಗಳುತ್ತಿದ್ದುವು. ಸದ್ದು ಕೇಳಿಸುತ್ತಿತ್ತು. ಹೊರಗೆ ಕಾರ್ಗತ್ತಲು. ರಾತ್ರಿ ಇಡೀ ಅಲ್ಲಿರಲು ಭಯವಾಗಿತ್ತು. ಮನೆಯೊಳಗೆ ಹೆಜ್ಜೆ ಇಟ್ಟಳು. ಬಾಗಿಲು ಭದ್ರಪಡಿಸಿಕೊಂಡಳು. ಸಂಪ್ರೀತ್ ಸುಮಾರು 25 ವರ್ಷದ ತರುಣ. ಸಂಪ್ರೀತ್ ನ ತಂದೆ ಸಂಜೀವ್, ತಾಯಿ ಲತಾ ಮತ್ತು ತಂಗಿ ಲಹರಿ ಹಳ್ಳಿಯಲ್ಲಿದ್ದರು. ಅವರು ಕೃಷಿ ಆಧಾರಿತ ಜೀವನ ನಡೆಸುತ್ತಿದ್ದರು. ಅವರದು ಮಧ್ಯಮ ವರ್ಗದ ಕುಟುಂಬ. ಹಳ್ಳಿಯಲ್ಲಿ ಅವರಿಗೆ ತೋಟವಿತ್ತು. ಹಳ್ಳಿಯ ಸಂಪಾದನೆ ಅವರ ಜೀವನಕ್ಕೆ ಸಾಕಾಗುತ್ತಿರಲಿಲ್ಲ. ಮಗ ಇಲ್ಲಿಂದ ದುಡಿದು ಕಳಿಸುವ ಸಂಪಾದನೆಯಿಂದ ಅವರ ಜೀವನ ನಡೆಯುತ್ತಿತ್ತು. ಅವನು ಮಲ್ಟಿನ್ಯಾಷನಲ್ ಕಂಪನಿಯೊಂದರಲ್ಲಿ ಉದ್ಯೋಗಿಯಾಗಿದ್ದ. ಅವನು ಅವನ ಉದ್ಯೋಗಕ್ಕೋಸ್ಕರ ಇಲ್ಲಿ ಒಂದು ಸಿಂಗಲ್ ಬೆಡ್ ರೂಮ್ ಮನೆ ಮಾಡಿಕೊಂಡಿದ್ದ. ಉದ್ಯೋಗಕ್ಕೆ ಸೇರಿ 3 ವರ್ಷದ ಮೇಲೆ ಆಗಿತ್ತು. ಅವರಿದ್ದುದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಖರ್ಚು ಜಾಸ್ತಿ. ಸಿಂಗಲ್ ಬೆಡ್ ರೂಮ್ ಮನೆ ಎಂದರೂ ದುಬಾರಿಯೇ. ಈಗ್ಗೆ ಒಂದು ತಿಂಗಳ ಹಿಂದೆ ಓಡಾಡಲೆಂದು ಹೊಸ ಕಾರು ತೆಗೆದುಕೊಂಡಿದ್ದ. ಅದರ ಇನ್ಸ್ಟಾಲ್ ಮೆಂಟ್ ಬೇರೆ ಕಟ್ಟಬೇಕಾಗಿತ್ತು. ಕೈತುಂಬ ಸಂಬಳ ಬರುತ್ತಿದ್ದರೂ ಹೆಚ್ಚೇನೂ ಉಳಿಸಿಕೊಳ್ಳಲಾಗುತ್ತಿರಲಿಲ್ಲ ಅವನಿಗೆ. ಜವಾಬ್ದಾರಿಯಿತ್ತು. ಹಿತಾಳನ್ನು ನಡುನೀರಿನಲ್ಲಿ ಬಿಡುವ ಮನಸ್ಸಾಗದೆ ಅವಳ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಳ್ಳಲು ಅವನು ತಯಾರಾಗಿದ್ದ. ಹಿತಾಳ ಪ್ರಾಯದ ತಂಗಿ ಒಬ್ಬಳಿದ್ದಳಲ್ಲ ಅವನಿಗೆ. ಪ್ರೀತ್ ಯಾವಾಗಲೂ ಹೋಟೆಲ್ ನಲ್ಲಿ ಊಟ ಮಾಡುತ್ತಿದ್ದ. ಅವನು ಅಡುಗೆ ಮಾಡುತ್ತಿದ್ದುದು ತುಂಬಾ ಕಡಿಮೆ. ಅವನಿಗೆ ಅನ್ನ ಮಾಡಲು ಬರುತ್ತಿತ್ತು ಅಷ್ಟೇ. ಹೆಚ್ಚೇನೂ ಅಡಿಗೆ ಗೊತ್ತಿರಲಿಲ್ಲ. ಮನೆ ತಲುಪುವಾಗಲೇ ಮಧ್ಯರಾತ್ರಿಯಾಗಿದೆ. ಹೋಟೆಲ್ ಯಾವುದು ಓಪನ್ ಇಲ್ಲ. ಊಟ ಸಿಗುವ ಚಾನ್ಸೇ ಇರಲಿಲ್ಲ. ಅವರಿಬ್ಬರಿಗೂ ಹೊಟ್ಟೆ ತುಂಬಾ ಹಸಿವಾಗುತ್ತಿತ್ತು. ಅಡುಗೆ ಮನೆಯಲ್ಲಿ ತಡಕಾಡಿ ಎರಡು ಪ್ಯಾಕೆಟ್ ಬಿಸ್ಕೆಟ್ ಹಿಡಿದು ಬಂದಿದ್ದ ಪ್ರೀತ್. ಅವಳಿಗೂ ಊಟವಾಗಲಿಲ್ಲ ಎಂಬುದು ಅವನಿಗೆ ಗೊತ್ತಿತ್ತು. ಆಗ ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡಿದ್ದಳಲ್ಲ. ಅವನು ಬಿಸ್ಕೆಟ್ ಪ್ಯಾಕೆಟ್ ಹಿಡಿದು ಬಂದಾಗ ಅವಳು ಕೇಳಿದಳು.
ಸರ್, ವಾಶ್ ರೂಮ್ ಎಲ್ಲಿದೆ? ಅವನು ಕೈ ತೋರಿದತ್ತ ನಡೆದಳು ಹಿತಾ. ಅವಳು ವಾಶ್ ರೂಮಿಗೆ ಹೋಗಿ ಫ್ರೆಶನ್ ಅಪ್ ಆಗಿ ಬಂದಳು. ಅವನ ಕೈಯಲ್ಲಿದ್ದ ಎರಡು ಬಿಸ್ಕೆಟ್ ಪ್ಯಾಕೆಟ್ ಗಳ ಪೈಕಿ ಒಂದನ್ನು ಅವಳ ಕೈಗಿತ್ತ. ಇನ್ನೊಂದನ್ನು ತೆಗೆದು ತಿನ್ನತೊಡಗಿದ. ಇಬ್ಬರೂ ಬಿಸ್ಕೆಟ್ ತಿಂದು ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡರು. ಅವನು ರೂಮ್ ನಿಂದ ಒಂದು ಬೆಡ್ ಶೀಟ್ ಮತ್ತು ಪಿಲ್ಲೋ ತೆಗೆದುಕೊಂಡು ಬಂದು ಹಾಲ್ ನಲ್ಲಿ ಹಾಕಿಕೊಂಡು ಮಲಗಲು ತಯಾರಿ ನಡೆಸುತ್ತಿದ್ದ. ಅವಳ ಬಳಿ ಹೇಳಿದ, ನೀವು ರೂಮಲ್ಲಿ ಕಾಟ್ ಮೇಲೆ ಮಲ್ಕೊಳ್ಳಿ. ಆದರೆ ಹಿತಾಗೆ ಅದು ಒಪ್ಪಿಗೆ ಆಗಿರಲಿಲ್ಲ. ಅದು ಅವನ ಮನೆ. ಅವನು ನೆಲದಲ್ಲಿ ಮಲಗಿ ಅವಳಿಗೆ ಮೇಲೆ ಮಲಗಲು ಒಪ್ಪಿಗೆ ಇರಲಿಲ್ಲ. ಆದ್ದರಿಂದ ಹೇಳಿದಳು, ಸರ್ ನೀವು ರೂಮಲ್ಲಿ ಮಲ್ಕೊಳ್ಳಿ, ನಾನು ಹಾಲ್ ನಲ್ಲಿ ಮಲ್ಕೋತೀನಿ. ಈಗ ಟೈಮ್ ಎಷ್ಟಾಗಿದೆ ಅಂತ ಗೊತ್ತೇನ್ರಿ ನಿಮ್ಗೆ? ಹೇಳಿದಷ್ಟು ಮಾಡಿ, ನಿಮಗೆ ಪುಣ್ಯ ಬರುತ್ತೆ. ಅವನಿಗೆ ತುಂಬಾ ಆಯಾಸವಾಗಿದೆ. ಆದ್ದರಿಂದ ಕೋಪಗೊಳ್ಳುತ್ತಾನೆ ಎಂದು ಅರ್ಥವಾಗಿತ್ತು ಅವಳಿಗೆ. ಈಗಾಗಲೇ ಬೇಕಾದಷ್ಟು ಅರ್ಚನೆ ಮಾಡಿಸಿಕೊಂಡಿದ್ದಳಲ್ಲ, ಇನ್ನು ಅವನ ಕೈಯಲ್ಲಿ ಉಗಿಸಿಕೊಳ್ಳುವ ಆಸೆ ಇರಲಿಲ್ಲ. ಆದ್ದರಿಂದ ಅವಳು ಇನ್ನೊಂದು ಮಾತು ಹೇಳದೆ ರೂಮಿನೊಳಗೆ ಹೋದಳು. ಅವನು ಹೇಳಿದರೂ ಅವನ ಬೆಡ್ ಮೇಲೆ ಮಲಗಲು ಮನಸ್ಸಾಗಲಿಲ್ಲ ಹಿತಾಗೆ. ಅವಳು ನೆಲದಲ್ಲಿ ಮುದುರಿ ಮಲಗಿಕೊಂಡಳು. ಬರೀ ನೆಲದಲ್ಲಿ ಮಲಗಿದ್ದರಿಂದ ಅವಳಿಗೆ ಚಳಿಯಾಗುತ್ತಿತ್ತು. ರೂಮ್ ಡೋರ್ ಹಾಕುವುದಾ ಬೇಡವಾ ಎಂದು ಅವಳಿಗೆ ಗೊತ್ತಾಗಲಿಲ್ಲ. ಒಂದು ವೇಳೆ ಅವನಿಗೆ ರೂಮ್ ಒಳಗಿಂದ ಏನಾದರೂ ಬೇಕಾದಲ್ಲಿ ಏನು ಮಾಡುವುದು? ಆದ್ದರಿಂದ ರೂಮ್ ಡೋರ್ ಕ್ಲೋಸ್ ಮಾಡದೆ ಮಲಗಿದ್ದಳು. ಬೆಳಗಿನ ಜಾವ ಅವಳು ಚಳಿಯಿಂದ ನಡುಗುತ್ತಿದ್ದಳು. ಅವನಿಗೆ ಎಚ್ಚರವಾಗಿ ಅವಳು ನಡುಗುವ ಸದ್ದು ಕೇಳಲು ಅವನು ಬಂದು ನೋಡಿದರೆ ನೆಲದಲ್ಲಿ ಮಲಗಿದ್ದಾಳೆ ಹಿತಾ. ರೂಮ್ ಒಳಗೆ ಹೋಗುವುದಾ ಬೇಡವಾ ಎಂದು ಯೋಚಿಸಿದವನು ಕೊನೆಗೂ ಒಳಗೆ ಹೋಗಿ ಬೆಡ್ ನಲ್ಲಿದ್ದ ಬೆಡ್ ಶೀಟ್ ತೆಗೆದು ಅವಳಿಗೆ ಹೊದೆಸಿ ಬಂದ. ಕಾಟ್ ಮೇಲೆ ಮಲಗಲು ಹೇಳಿದರೂ ಮಲಗಿರಲಿಲ್ಲ. ಚಳಿಯಿಂದ ನಡುಗುತ್ತಿದ್ದಾಳೆ. ಅವನಿಗೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಅವನು ಮತ್ತೆ ಮಲಗಿ ನಿದ್ದೆ ಹೋಗಿದ್ದ. ಹಿತಾಗೆ ದಿನಾ ಬೆಳಗ್ಗೆ ಬೇಗ ಎದ್ದು ಅಭ್ಯಾಸ. ಅವಳು 6 ಗಂಟೆಗೆ ಎದ್ದು ಅಡಿಗೆ ಮನೆಯಲ್ಲಿ ನೋಡಿದರೆ ಅಡಿಗೆ ಮಾಡಲು ಬೇಕಾದ ಸಾಮಾನುಗಳು ಇರಲಿಲ್ಲ. ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಓದತೊಡಗಿದಳು. ಅವಳಿಗೆ ವಿದ್ಯಾಭ್ಯಾಸ ಮುಖ್ಯವಾಗಿತ್ತು. ಈ ವರ್ಷ ಅಲ್ಲದೆ ಇನ್ನೂ ಒಂದು ವರ್ಷ ವಿದ್ಯಾಭ್ಯಾಸ ಮಾಡಿದರೆ ಅವಳ ಡಿಗ್ರಿ ಕಂಪ್ಲೀಟ್ ಆಗುತ್ತದೆ. ಮತ್ತೆ ಅವಳಿಗೆ ಕೆಲಸ ಸಿಗುವುದರಲ್ಲಿತ್ತು. ಆದರೆ ಓದಿದ್ದೊಂದು ತಲೆಗೆ ಹತ್ತುತ್ತಿರಲಿಲ್ಲ. ಅವಳ ಬದುಕೇ ಅತಂತ್ರ ಸ್ಥಿತಿಯಲ್ಲಿತ್ತಲ್ಲ. ಎಷ್ಟು ದಿನ ಎಂದು ಇನ್ನೊಬ್ಬರ ಹಂಗಿನಲ್ಲಿರಲು ಸಾಧ್ಯ? ಕಾಲೇಜ್ ಹಾಸ್ಟೆಲ್ ಗೆ ಅಥವಾ ಪಿಜಿಗೆ ಸೇರೋಣ ಎಂದರೆ ಅವಳ ಬಳಿ ದುಡ್ಡೇ ಇರಲಿಲ್ಲ. ನಿನ್ನೆ ರಾತ್ರಿಗೇನೋ ಅವನು ಆಶ್ರಯ ನೀಡಿದ್ದ. ಇಂದಿನಿಂದ ತಾನು ಎಲ್ಲಿ ಹೋಗಬೇಕೋ, ತನಗೆ ಆಶ್ರಯವೆಲ್ಲೋ ಎಂದು ಯೋಚಿಸುತ್ತಿತ್ತು ಅವಳ ಮನಸ್ಸು. ತನಗೆಲ್ಲಾದರೂ ಎಜುಕೇಶನ್ ಲೋನ್ ಸಿಗಲು ಸಾಧ್ಯವೇ? ಲೋನ್ ಸಿಕ್ಕಿದರೂ ಅದು ತನ್ನ ಫೀಸ್ ಗೆ ಆಗಬಹುದಷ್ಟೇ. ಬಾಕಿ ಉಳಿದ ಜೀವನಕ್ಕೆ? ಪ್ರೀತ್ ಎದ್ದ ಮೇಲೆ ಅವನನ್ನೇ ಕೇಳಬೇಕು ಎಂದು ಅವನು ಏಳುವುದಕ್ಕಾಗಿ ಅವಳು ಕಾದು ಕುಳಿತಿದ್ದಳು.
ಹಿತಾಗೆ ಪ್ರೀತ್ ಬಗ್ಗೆ ಸದಭಿಪ್ರಾಯ ಮೂಡಿತ್ತು. ಅವಳ ಹೆತ್ತವರು, ಒಡಹುಟ್ಟಿದವರು, ರಕ್ತಸಂಬಂಧಿಗಳು, ಕೊನೆಗೆ ಆತ್ಮೀಯ ಗೆಳತಿ ಯಾರೂ ತನಗೆ ಸಹಾಯವನ್ನು ಮಾಡಿರಲಿಲ್ಲ. ಆಶ್ರಯ ನೀಡಲು ಸಿದ್ಧರಿರಲಿಲ್ಲ. ಆದರೆ ಪ್ರೀತ್ ಅವಳಿಗಾಗಿ ಅವಳ ತಂದೆಯ ಬಳಿ ಅವಳೇನೂ ತಪ್ಪು ಮಾಡಿಲ್ಲ ಎಂದು ವಾದ ಮಾಡಿದ್ದ. ಅವಳಿಗೆ ಆಶ್ರಯ ನೀಡಲು ತಯಾರಾಗಿದ್ದ. ತನ್ನ ಬಳಿ ಇದ್ದ ಆಹಾರವನ್ನು ಹಂಚಿಕೊಟ್ಟಿದ್ದ. ಅವನು ಅವಳನ್ನೇನಾದರೂ ಮಾಡಿದರೂ ಕೇಳಲು ಕೂಡ ಯಾರೂ ಇರಲಿಲ್ಲ. ಆದರೂ ಅವನು ಅವಳ ಕಿರುಬೆರಳನ್ನು ಸೋಕಿರಲಿಲ್ಲ. ಬಹುಶಃ ದೇವರಿದ್ದಾನೆ ಎಂದು ಅಂದುಕೊಂಡರೆ ಅದು ಅವನ ರೂಪದಲ್ಲಿ ಎಂದೆನಿಸಿತು ಅವಳಿಗೆ. ರೂಮ್ನಿಂದ ಮೆಲ್ಲಗೆ ಹಾಲ್ನತ್ತ ಬಂದಳು. ಅವನು ಮಲಗಿ ನಿದ್ದೆ ಮಾಡುತ್ತಿದ್ದ. ಫ್ಯಾನಿನ ಗಾಳಿಗೆ ಹಾರಾಡುತ್ತಿದ್ದ ಅವನ ಕೂದಲನ್ನು ಸರಿಮಾಡುವ ಆಸೆ ಆಯಿತು ಅವಳಿಗೆ. ಬಲವಂತದಿಂದ ತನ್ನ ಆಸೆಯನ್ನು ಹತ್ತಿಕ್ಕಿದಳು. ಬಳಿಕ ಅವನ ಮುಖವನ್ನೇ ನೋಡುತ್ತಾ ನಿಂತಿದ್ದಳು. ಪ್ರೀತ್ ಎಲ್ಲಾದರೂ ಎಚ್ಚರಗೊಂಡು ತಾನು ಅವನನ್ನೇ ನೋಡುತ್ತಿರುವುದನ್ನು ನೋಡಿ ಏನಾದರೂ ಅಂದುಕೊಂಡರೆ ಎಂದು ಅಲ್ಲಿಂದ ಮತ್ತೆ ರೂಮಿನತ್ತ ಹೊರಟಳು. ಮತ್ತೆ ಐದೇ ನಿಮಿಷಕ್ಕೆ ಪ್ರೀತ್ ಎದ್ದು ಬಂದಿದ್ದ. ಎದ್ದು 10 ನಿಮಿಷದ ಬಳಿಕ ಅವನು ರೆಡಿಯಾಗಿ ಬಂದು ಹೇಳಿದ್ದ, ಹಾಲು ತಗೊಂಡ್ಬರ್ತೀನಿ, ನೀವು ಕಾಫಿ ಪಾರ್ಟಿನೋ ಟೀ ಪಾರ್ಟಿನೋ? ಅವಳೇನು ಕುಡಿಯುತ್ತಾಳೆ ಎಂಬುದನ್ನು ಕೇಳುವ ಬದಲು ಹಾಗೆ ಕೇಳಿದ್ದ. ಕಾಫಿ ಎಂದಳು. ಬಾಗಿಲು ಹಾಕ್ಕೊಳ್ಳಿ, ಬರ್ತೀನಿ ಎಂದು ಅಂಗಡಿಗೆ ಹೋಗಿ ಕಾಫಿ ಪೌಡರ್, ಹಾಲು, ಸಕ್ಕರೆ ತಂದಿದ್ದ. ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿದ್ದರಿಂದ ಅವಳಿಗೆ ಅಡುಗೆ ಮಾಡಲು ಬರಬಹುದು ಎಂದು ಅವನು ಅಂದುಕೊಂಡಿದ್ದ. ನಮಗಿಬ್ರಿಗೂ ಕಾಫಿ ಮಾಡಿ ಎಂದು ಹೇಳಿದ. ಅಡಿಗೆ ಮಾಡಲು ಬೇಕಾದ ಸೌಕರ್ಯಗಳೆಲ್ಲವೂ ಇತ್ತು ಆ ಮನೆಯಲ್ಲಿ. ಆದರೆ ಅಡುಗೆ ಮಾಡುತ್ತಿರಲಿಲ್ಲ ಅಷ್ಟೇ. ಅವಳು ಕಾಫಿ ಮಾಡಿ ತಂದಿಟ್ಟಾಗ ಅವನೇ ಹೇಳಿದ. ಇವತ್ತು ತಿಂಡಿ ಹೋಟೆಲ್ನಿಂದ ತಂದುಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕಾಲೇಜ್ಗೆ ಹೋಗೋದು ಮಿಸ್ ಮಾಡ್ಬೇಡಿ. ಯಾರು ನಿಮ್ಮನ್ನ ಕೀಳಾಗಿ ನೋಡಿದ್ದಾರೋ ಅವರ ಮುಂದೆ ನೀವು ತಲೆ ಎತ್ತಿ ನಿಲ್ಲೋ ಹಾಗೆ ಆಗ್ಬೇಕು. ಅದಕ್ಕೆ ನನ್ನ ಸಪೋರ್ಟ್ ಯಾವತ್ತೂ ಇರುತ್ತೆ. ನಿಮಗೆ ಅಡುಗೆ ಮಾಡೋಕೆ ಬರುತ್ತೆ ಅಂದ್ರೆ ನಾನು ಸಾಮಾನು ತಂದುಕೊಡ್ತೀನಿ. ನಾಳೆಯಿಂದ ಮನೆಯಲ್ಲಿ ಅಡುಗೆ ಮಾಡ್ತೀರಾ? ನಂಗೆ ಹೋಟೆಲಲ್ಲಿ ತಿಂದು ತಿಂದು ಸಾಕಾಗಿದೆ. ಅವನ ಈ ಮಾತು ಕೇಳಿ ಹಿತಾಗೆ ತುಂಬಾ ಸಂತೋಷವಾಯಿತು. ಅಂದರೆ ತನಗೆ ಈ ಮನೆಯಲ್ಲೇ ಆಶ್ರಯ ಪಡೆಯಬಹುದು ಎಂದು ಆಯಿತಲ್ಲ. ಅವನತ್ತ ಕೃತಜ್ಞತೆಯ ನೋಟ ಬೀರುತ್ತಾಳೆ. ಬಳಿಕ ಹೇಳಿದಳು. ನಂಗೆ ಅಡುಗೆ ಮಾಡೋಕೆ ಬರುತ್ತೆ. ಅವನ ಮನೆಯಿಂದ ಅವಳ ಕಾಲೇಜಿಗೆ ಇನ್ನೂ ಹತ್ತಿರವಾಗಿತ್ತು. ಆದ್ದರಿಂದ ಕಾಲೇಜಿಗೆ ಹೋಗಲು ಏನೂ ತೊಂದರೆ ಇರಲಿಲ್ಲ. ಕಾಫಿ ಕುಡಿಯುವಾಗ ಅವನ ಮುಂದೆ ಚೇರ್ನಲ್ಲಿ ಕೂರಲಿಲ್ಲ ಅವಳು. ನಿಂತೇ ಕಾಫಿ ಕುಡಿಯುತ್ತಿದ್ದವಳನ್ನು ಕಂಡು ಹೇಳಿದ, ಕೂತ್ಕೊಳ್ಳಿ.
ಮನೆಯ ಯಜಮಾನರ ಮುಂದೆ ಹೆಣ್ಣು ಮಕ್ಕಳು ಚೇರ್ನಲ್ಲಿ ಕೂತು ಅಭ್ಯಾಸ ಇಲ್ಲ ನಮ್ಮನೇಲಿ ಹೇಳಿದಳು ಹಿತಾ. ಅವರ ಮನೆಯಲ್ಲಿ ತಂದೆಯ ಮುಂದೆ ಚೇರ್ನಲ್ಲಿ ಕೂತುಕೊಳ್ಳುವಂತಿರಲಿಲ್ಲ. ಇದು ನಿಮ್ಮನೆ ಅಲ್ಲ. ಕಾಲೇಜಲ್ಲಿ ಇಡೀ ದಿನ ನಿಂತು ಪಾಠ ಕೇಳ್ತೀರಾ? ಇಲ್ಲ ತಾನೆ? ಈ ಮನೇಲಿ ನನ್ನ ಮುಂದೆ ನಿಂತ್ರೆ ಪನಿಷ್ಮೆಂಟ್ ಕೊಡ್ತೀನಿ ಕೂತ್ಕೊಳ್ಳಿ ಗದರಿದ ಅವಳನ್ನು. ಅವನಷ್ಟು ಹೇಳಿದ ಬಳಿಕ ಕುಳಿತಳು. ಇಬ್ಬರೂ ಒಟ್ಟಿಗೆ ಕುಳಿತು ಕಾಫಿ ಕುಡಿದರು. ಬಳಿಕ ಅವನು ಸ್ನಾನಕ್ಕೆ ಹೊರಟಿದ್ದ. ಅವನಿಗೆ ದಿನಾ ಆಫೀಸ್ಗೆ ಹೋಗಲೇಬೇಕೆಂದೇನೂ ಇರಲಿಲ್ಲ. ವರ್ಕ್ ಫ್ರಮ್ ಹೋಮ್ ಮಾಡಬಹುದಾಗಿತ್ತು. ಅವರಿಬ್ಬರೂ ತಿಂಡಿ ತಿನ್ನುತ್ತಿದ್ದಾಗ ಅವನಿಗೆ ಅವನ ಮನೆಯಿಂದ ಒಂದು ಕರೆ ಬಂದಿತ್ತು. ಅವನ ತಂದೆ ಅವನಿಗಾಗಿ ಹುಡುಗಿಯೊಬ್ಬಳನ್ನು ನೋಡಿಟ್ಟಿದ್ದರು. ಮಗನಲ್ಲಿ ಹೆಣ್ಣು ನೋಡಲು ಊರಿಗೆ ಬರಲು ಹೇಳುತ್ತಿದ್ದರು. ಇಂದು ಗುರುವಾರ. ಅವನು ಶನಿವಾರ ತನ್ನ ಊರಿಗೆ ಹೆಣ್ಣು ನೋಡಲೆಂದು ಹೋಗುವವನಿದ್ದ. ಹಿತಾಗೀಗ ಚಿಂತೆ ಉಂಟಾಯಿತು. ಪ್ರೀತ್ ಮದುವೆಯಾಗುತ್ತಾನೆ ಎಂದರೆ ತನಗಿಲ್ಲಿ ಉಳಿದುಕೊಳ್ಳಲು ಸಾಧ್ಯವಿಲ್ಲ. ಇನ್ನೆಲ್ಲಿಗೆ ಹೋಗುವುದು? ಅವಳ ಮುಖವೀಗ ಸಪ್ಪೆಯಾಗಿತ್ತು. ಪ್ರೀತ್ ಅವಳ ಮುಖವನ್ನೇ ಗಮನಿಸುತ್ತಿದ್ದ. ನಿನ್ನೆ ಏಟು ತಿಂದ ಜಾಗ ಇನ್ನೂ ಕೆಂಪಾಗಿತ್ತು. ಬೆರಳ ಗುರುತುಗಳೂ ಕಾಣುತ್ತಿತ್ತು. ಪ್ರೀತ್ ಹೇಳಿದ, ನಿನ್ನೆಯಿಂದ ನೀವು ನನ್ನ ಜವಾಬ್ದಾರಿ. ನೀವು ಜೀವನದಲ್ಲಿ ಸೆಟಲ್ ಆಗೋತನಕ ನಾನು ಒಂದು ಹೊತ್ತು ಊಟ ಮಾಡುವುದಿದ್ದರೆ ನಿಮಗೆ ಕೊಟ್ಟೇ ಊಟ ಮಾಡೋದು. Don't worry. ನಿಮ್ಮ ಎಜುಕೇಶನ್ ಕಂಪ್ಲೀಟ್ ಮಾಡೋಕೆ ನನ್ನ ಸಹಾಯ ಅಂತೂ ಖಂಡಿತ ಇದ್ದೇ ಇರುತ್ತೆ. ಅವನು ಮದುವೆಯಾದರೂ ಅವಳು ಅವನ ಜವಾಬ್ದಾರಿ ಎಂದು ಹೇಳಿದ. ಅವಳಿಗೆ ಭರವಸೆ ತುಂಬಿದ ಪ್ರೀತ್. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you for watching.